ಚಿತ್ರದುರ್ಗ ಜಿಲ್ಲೆಯ ಹೊಳಲ್ಕೆರೆ ತಾಲೂಕಿನ ಸಂಕಷ್ಟಹರ ಸಿದ್ದಿವಿನಾಯಕ ಸ್ವಾಮಿ ದೇಗುಲದಲ್ಲಿ ಗಣೇಶ ಚತುರ್ಥಿ ಅಂಗವಾಗಿ ನಿನ್ನೆ ವಿಶೇಷವಾಗಿ ಪೂಜೆ ನೆರವೇರಿಸಲಾಯಿತು. ರಾಜ್ಯದ ವಿವಿಧ ಭಾಗಗಳಿಂದ ಭಕ್ತರು ಆಗಮಿಸಿ ವಿಘ್ನ ನಿವಾರಕನ ದರ್ಶನ ಪಡೆದುಕೊಂಡರು. ಗೌರಿ ಗಣೇಶ ಹಬ್ಬದ ಹಿನ್ನೆಲೆ 5 ದಿನಗಳ ಕಾಲ ಗೌರಿ ಮೂರ್ತಿಯನ್ನು ಪ್ರತಿಷ್ಠಾಪಿಸಿ ಪೂಜಿಸುವುದು ಇಲ್ಲಿನ ವಾಡಿಕೆಯಾಗಿದೆ. ಉತ್ತರ ಭಾರತದ ಹರಿಯಾಣ ಹಾಗೂ ಫರಿದಾಬಾದ್ ಹೊರತುಪಡಿಸಿ ಚಿತ್ರದುರ್ಗ ಜಿಲ್ಲೆಯಲ್ಲಿ 53 ಅಡಿ ಎತ್ತರದ ಗೋಪುರ ಇರುವುದು ವಿಶೇಷ. ಅಲ್ಲದೆ ಈ ದೇಗುಲದಲ್ಲಿ ಮೂಲ ಗಣೇಶ ಮೂರ್ತಿಯು ಶ್ರೀಚಕ್ರ ಹೊಂದಿದೆ.
ಇದು ಎರಡನೇ ಗಣಪತಿ ದೇಶದಲ್ಲಿ. ಇಂಥ ಒಂದು ವಿಶೇಷವಾದ ಗಣಪತಿಯನ್ನು ನಿರ್ಮಿಸಿ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಲು ಅವಕಾಶವನ್ನು ಮಾಡಿಕೊಡ್ತಿರ್ತೇವೆ.
ದೂರದರ್ಶನದೊಂದಿಗೆ ಬೆನಕ ಬಳಗದ ಅಧ್ಯಕ್ಷ ಗುರುಮೂರ್ತಿ, ಕಳೆದ 25 ವರ್ಷಗಳಿಂದ ಮಹಾರಾಷ್ಟ್ರದಿಂದ ಗೌರಿ ಮೂರ್ತಿ ತಂದು ಪ್ರತಿಷ್ಠಾಪಿಸಿ ಪೂಜಿಸಲಾಗುವುದು.
ಪ್ರತಿಯೊಂದು ಹಾಗೂ ಮತ್ತು ಪಂಚಮುಖಿ ಆಂಜನೇಯ ಸ್ವಾಮಿ ದೇವಸ್ಥಾನವನ್ನು ಸಹ ನಿರ್ಮಾಣ ಮಾಡಿರ್ತೇವೆ.
ಹೆಣ್ಣು ಮಕ್ಕಳಿಗೆ ಬಾಗಿನ ಅರ್ಪಿಸಲಾಗುವುದು ಎಂದು ಮಾಹಿತಿ ನೀಡಿದರು.
ಅದು ಸಹ ವಿಶೇಷವಾಗಿ ಪ್ರತಿಷ್ಠಾಪನೆ ಮಾಡುತ್ತೇವೆ. ಜನನೂ ಸಹ, ಭಕ್ತಾದಿಗಳು ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಸ್ವಾಮಿ ಪಾತ್ರರಾಗ್ತಾ ಇದ್ದಾರೆ. ಶ್ರೀ ದೇವಿಯನ್ನು ಸಹ ಅಷ್ಟೇ 6 ದಿನಗಳ 5 ದಿನಗಳ ಕಾಲ ವಿಶೇಷವಾಗಿ ಕೂರಿಸಿ ಬುಧವಾರ ಚಂದ್ರವಳ್ಳಿಯಲ್ಲಿ ಅನ್ನ ಸಂತರ್ಪಣೆಯೊಂದಿಗೆ ವಿಸರ್ಜನೆ ಮಾಡಲಾಗುತ್ತದೆ.
ವಿಶೇಷ ಅಲಂಕಾರದೊಂದಿಗೆ ನವೀನ
ದೇವಸ್ಥಾನದ ಪ್ರಧಾನ ಅರ್ಚಕ ಸಿದ್ದಲಿಂಗಯ್ಯ, ಗೌರಿ ಗಣೇಶ ಹಬ್ಬ ಮಾತ್ರವಲ್ಲದೆ ಪ್ರತಿ ತಿಂಗಳ ಸಂಕಷ್ಟಹರ ಚತುರ್ಥಿ ಹಾಗೂ ಕಾರ್ತೀಕ ಮಾಸದಲ್ಲಿ ವಿಶೇಷ ಪೂಜೆ ನಡೆಸಲಾಗುವುದು ಎಂದು ತಿಳಿಸಿದರು.
ಮಾಡ್ಕೊತಾರೆ ಮತ್ತು ಪ್ರತಿ ಪ್ರತಿ ತಿಂಗಳು ಮತ್ತು ಸಂಕಷ್ಟಿ ದಿನ ಸಹ ವಿಶೇಷ ಅಲಂಕಾರ ಮತ್ತು ಆಗಿರುವ ಪ್ರತಿ ಹುಣ್ಣಿಮೆ ದಿನ ಸತ್ಯನಾರಾಯಣ ಸ್ವಾಮಿ ಪೂಜೆ ಆಗಿರ್ಬೋದು. ಪ್ರತಿ ವರ್ಷವೂ ಸಹ ವಿಶೇಷವಾಗಿ ಅದ್ಧೂರಿಯಾಗಿ ಶ್ರೀ ಸಂಕಷ್ಟದ ಸಿದ್ಧಿವಿನಾಯಕ ಸ್ವಾಮಿ ದೇವಾಲಯದಲ್ಲಿ ಪ್ರತಿ ಅದ್ಧೂರಿಯಾಗಿ ಮತ್ತು ಬೆನಕನ ಬಳಗದ ವತಿಯಿಂದ ಸಹ ಪ್ರತಿ ವರ್ಷವೂ ಸಹ ನಾವು ವಿಶೇಷ ಅಲಂಕಾರಗಳೊಂದಿಗೆ ನಾವು ಶ್ರೀ ಗಣಪತಿಯನ್ನು ಪ್ರತಿಷ್ಠಾಪನೆಯನ್ನು ಮಾಡ್ತೇವೆ.